ಹಾಗೆ ನಾನು ನನ್ನ ಜೊತೆ ಭೂಲೋಕದ ಕಳಸವನ್ನು ಕರ್ಕೊಂಡು ಬಂದಿದ್ದೀನಿ, ನೋಡ್ಬೋದು ನೀವು.
ಭೂಲೋಕದ ಕಳಸವೋ ಅಥವಾ ಮೂಡಿ ಬಂದಂತಹ ಬುಗುರಿಯೋ ಅಥವಾ ಹೆತ್ತ ತಾಯಿಯ ಸಂಕಟವೋ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ತೆಸ್ಸಾ ಕನ್ನಡಿಗ. ಹೌದು, ಇವತ್ತು ನಾನು ನಿಮ್ಮನ್ನು ಒಂದು ಸಖತ್ ಪೀಸ್ ಆಗಿರುವಂಥ ಪ್ಲೇಸ್ಗೆ ಕರ್ಕೊಂಡು ಬಂದಿದ್ದೀನಿ. ತೋರಿಸ್ತೀನಿ ನಿಮಗೆ ಈ ಪ್ಲೇಸನ್ನು ಇವಾಗ ನಾನು. ಹಾಗೆ ಈ ಪ್ಲೇಸ್ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಅಂತ ನಂಗೆ ಗೊತ್ತು, ಬಟ್ ಕೆಲವೊಂದು ವಿಚಾರಗಳನ್ನ, ಕೆಲವೊಂದು ವಿಷಯನ ನಾನು ಕೂಡ ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ಇಲ್ಲಿವರೆಗೆ ಬಂದಿದ್ದೀನಿ. ಹೌದು, ತೋರಿಸ್ತೀನಿ ನಿಮಗೆ ಇವಾಗ. ಹೌದು, ನಾನು ಬಂದಿರೋ ಪ್ಲೇಸ್ ಬೇರೆ ಯಾವುದೂ ಅಲ್ಲ, ನೋಡ್ಬೋದು ನೀವು ಹಿಂದ್ಗಡೆ ನಿಮಗೆ ಕಾಣ್ತಿದ್ದಂಗೆ ನಿಮಗೆ ಗೊತ್ತಾಗತ್ತೆ ಅಂದ್ಕೊಳ್ತೀನಿ. ಇದು ಕೊಯಂಬತ್ತೂರಲ್ಲ, ಇದು ಬಂದು ಚಿಕ್ಕಬಳ್ಳಾಪುರ. ಹೌದು, ನಾನು ಚಿಕ್ಕಬಳ್ಳಾಪುರದ ಈಶಾ ಫೌಂಡೇಶನ್ಗೆ ಇವಾಗ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ, ನಿಮಗೆ ತೋರಿಸ್ತೀನಿ ಕೂಡ. ನೋಡ್ಬೋದು, ಈಶಾ ಫೌಂಡೇಶನ್ನ ಎಂಟ್ರೆನ್ಸ್ ಇದೆ, ಹಾಗೆ ಈಶಾ ಫೌಂಡೇಶನ್ನ ಆದಿಯೋಗಿಯ ಪ್ರತಿಮೆ ಇಲ್ಲೇ ಇದೆ, ನೋಡ್ಬೋದು ನೀವು. ನಿಮಗೆ ಅಲ್ಲಿ ಹೋಗಿ ಕೂಡ ತೋರಿಸ್ತೀನಿ ಇವಾಗ ನಾನು. ಚಿಕ್ಕಬಳ್ಳಾಪುರದ ಆದಿಯೋಗಿ ಪ್ರತಿಮೆಯನ್ನು ತೋರಿಸ್ಬೇಕಂತ ನಿಮ್ಮೆಲ್ಲರನ್ನೂ ನಾನು ಕರ್ಕೊಂಡು ಬಂದಿದ್ದೀನಿ ಇವಾಗ. ಹೌದು, ನಾನು ನಿಮ್ಗೆ ಇವಾಗ ಚಿಕ್ಕಬಳ್ಳಾಪುರದ ಆದಿಯೋಗಿ ಪ್ರತಿಮೆಯನ್ನು ತೋರಿಸ್ತೀನಿ. ಇದು ಬೆಂಗಳೂರಿನಿಂದ ಬರೀ 70 ಕಿಲೋಮೀಟರ್ ದೂರದಲ್ಲಿದೆ. ಚಿಕ್ಕಬಳ್ಳಾಪುರದ ಅವಲಗುರ್ಕಿ ಅನ್ನೋ ಒಂದು ಗ್ರಾಮದಲ್ಲಿ ಇದು ಎಸ್ಟಾಬ್ಲಿಷ್ಡ್ ಮಾಡಿದ್ದಾರೆ. ತೋರಿಸ್ತೀನಿ ನಿಮ್ಗೆ ಇವಾಗ ನಾನು. ಇಲ್ಲೇ ಕಾಣ್ತಿದ್ದಲ್ಲ, ಇದು ಚಿಕ್ಕಬಳ್ಳಾಪುರದ ಆದಿಯೋಗಿಯ ಪ್ರತಿಮೆ. ಎಷ್ಟು ಸಖತ್ತಾಗಿದೆ ಅಂತ ನೋಡಿ, ಒಂಥರ ನೆಮ್ಮದಿ ಇದೆ ಈ ಪ್ಲೇಸ್ ನಿಜವಾಗ್ಲೂ. ಹೌದು, ಶಿವನ ಪ್ರತಿಮೆ ಇಲ್ಲಿದೆ. ಹಾಗೆ ಶಿವನ ಪ್ರತಿಮೆ ಮುಂದ್ಗಡೆನೆ ಶಿವನ ವಾಹನವಾದ ನಂದಿಯ ಪ್ರತಿಮೆ ಕೂಡ ಇದೆ, ನೋಡ್ಬೋದು. ಈ ಆದಿಯೋಗಿಯ ಪ್ರತಿಮೆ ಸುಮಾರು 112 ಅಡಿ ಹತ್ರ ಇದೆ. ಹೌದು, ಇದು ಕೊಯಂಬತ್ತೂರಲ್ಲಿ ಕೂಡ ಇತ್ತು. ಅದೇ ರೀತಿ ಇವಾಗ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಮಾಡಿದ್ದಾರೆ. ಇದು ಚಿಕ್ಕಬಳ್ಳಾಪುರದ ಅವಲಗುರ್ಕಿ ಅನ್ನೋ ಗ್ರಾಮದ ಬೆಟ್ಟಗಳ ನಡುವೆ ಮಾಡಿದ್ದಾರೆ. ಎಂಥ ಸಖತ್ತಾಗಿದೆ ಈ ಪ್ಲೇಸ್ ಅಂದರೆ ನೀವು ಒಂದ್ಸಲ ವಿಸಿಟ್ ಮಾಡಲೇಬೇಕು. ಹಾಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಶಿವನ ಆಯುಧವಾದಂಥ ತ್ರಿಶೂಲವನ್ನು ಕೂಡ ಇರಿಸಿದ್ದಾರೆ, ನೋಡ್ಬೋದು ನೀವು. ಹೌದು, ಈ ಆದಿಯೋಗಿಯ ಮೂರ್ತಿಯನ್ನು ಇಲ್ಲಿ ಜನವರಿ 15, 2023ರಲ್ಲಿ ಇನಾಗ್ರೇಷನ್ ಮಾಡ್ತಾರೆ. ಇದು ಸುಮಾರು 112 ಅಡಿ ಎತ್ತರದಲ್ಲಿದೆ. ಸಖತ್ತಾಗಿದೆ ನೋಡಲಿಕ್ಕೆ. ನೋಡ್ಬೋದು ಈಶಾ ಫೌಂಡೇಶನ್ನ ಆದಿಯೋಗಿಯ ಮೂರ್ತಿ. ಜೀವನದಲ್ಲಿ ಖುಷಿಯಾಗಿರ್ಬೇಕಂದ್ರೆ ದುಡ್ಡು ಬೇಕು, ಹಾಗೆ ಆ ದುಡ್ಡಿನ ಜೊತೆ ನೆಮ್ಮದಿ ಕೂಡ ಬೇಕು. ಆ ನೆಮ್ಮದಿ ಬೇಕು ಅಂದರೆ ನೀವು ಇಲ್ಲಿ ಬರಲೇಬೇಕು. ಹೌದು, ನಿಜ ಹೇಳ್ತೀನಿ ಕೇಳಿ, ಈ ಪ್ಲೇಸ್ ಎಷ್ಟು ನೆಮ್ಮದಿ ಕೊಡುತ್ತೆ ನಿಮಗೆ ಅಂದರೆ ಸಖತ್ ಪೀಸ್ಫುಲ್ ಆಗಿದೆ. ಯಾಕಂದರೆ ಇದು ಸಖತ್ತಾಗಿರೋ ನೇಚರ್ನ ನಡುವೆ ಇರೋದ್ರಿಂದ ಇದು ಸಖತ್ ನೆಮ್ಮದಿಯನ್ನು ಕೊಡುತ್ತೆ ಎಲ್ರಿಗೂ. ಹೌದು, ನೇಚರ್ ಅಂದರೆ ನೆಮ್ಮದಿ, ಹಾಗೆ ನೆಮ್ಮದಿ ಅಂದರೆ ನೇಚರ್. ಹೌದು, ಅಂತಹ ನೇಚರ್ನ ನಡುವೆ ಇರುವಂಥ ಈ ಆದಿಯೋಗಿಯನ್ನು ನೋಡೋಕೇನಾದರೂ ನೀವು ಬಂದರೆ ಡೆಫಿನೆಟ್ಲಿ ಹೇಳ್ತೀನಿ ಕೇಳಿ, ನಿಮಗೆ ಸಖತ್ ಅಂದರೆ ಸಖತ್ ಮನಸ್ಸಂತೂ ಹಗುರ ಆಗೇ ಆಗುತ್ತೆ. ಯಾಕಂದರೆ ಇದು ಸಖತ್ ಪೀಸ್ ಆಗಿರುವಂಥ ಪ್ಲೇಸ್. ಇಂಥ ಪ್ಲೇಸ್ಗೆ ಏನಾದರೂ ನೀವು ಬಂದರೆ ನಿಜ ನೀವು ಫುಲ್ ಡೇ ಖುಷಿಯಾಗಿರ್ತೀರ, ಡೆಫಿನೆಟ್ಲಿ ಹೌದು. ನೋಡ್ಬೋದು ಆದಿಯೋಗಿಯ ಸ್ಟ್ಯಾಚ್ಯೂ ಇಲ್ಲಿದೆ. ಹಾಗೆ ಇಲ್ಲಿ ಸುತ್ತಲೂ ನೋಡ್ಬೋದು ನೀವು, ಇಲ್ಲಿ ಸುತ್ತಲೂ ಎಲ್ಲ ಕಡೆಯೂ ಬೆಟ್ಟ ಇದೆ. ಇಲ್ಲಿ ಯಾವ ಮನೆ ಇಲ್ಲ, ಏನೂ ಕೂಡ ಇಲ್ಲ, ಏನೂ ಕೂಡ ಗೌಜು ಗದ್ದಲನೇ ಇಲ್ಲ. ಸಖತ್ತಾಗಿದೆ ಈ ಪ್ಲೇಸ್ ಮಾತ್ರ. ಈ ಚಿಕ್ಕಬಳ್ಳಾಪುರದ ಆದಿಯೋಗಿ ಸ್ಟ್ಯಾಚ್ಯೂ ಬೆಂಗಳೂರಿಂದ ಬರೀ 70 ಕಿಲೋಮೀಟ್ರ್ ದೂರದಲ್ಲಿದೆ. ಹೌದು, ಬೆಂಗಳೂರಿಂದ ಬರೀ 70 ಕಿಲೋಮೀಟ್ರ್ ದೂರದಲ್ಲಿದೆ. ಹಾಗೆ ಚಿಕ್ಕಬಳ್ಳಾಪುರದ ಸಿಟಿಯಿಂದ ಬರೀ 7 ಕಿಲೋಮೀಟ್ರ್ ದೂರದಲ್ಲಿದೆ. ನೀವೇನಾದರೂ ಇಲ್ಲಿ ಬಂದರೆ ಡೆಫಿನೆಟ್ಲಿ ಹೇಳ್ತೀನಿ ಕೇಳಿ, ಚಿಕ್ಕಬಳ್ಳಾಪುರ ಕಡೆ ಏನಾದರೂ ನೀವು ಬಂದರೆ ಅಥವಾ ಬೆಂಗಳೂರಿಗೆ ಬಂದರೆ ಇಲ್ಲೊಂದು ಸಲ ವಿಸಿಟ್ ಮಾಡಿ ಹೋಗಿ. ಇಂಥದ್ದೊಂದು ಅದ್ಭುತನ ಲೈಫಲ್ಲಿ ಒಂದು ಸಲ ಆದರೂ ನೀವು ನೋಡಲೇಬೇಕು. ಇಲ್ಲೇನು ನೀವು ನೋಡಿದಿರಲ್ಲ, ಟವರ್ ಥರ ಕಾಣ್ತಿದೆ ವೈಟ್ ಕಲರಲ್ಲಿ, ಅದು ಲೈಟಿಂಗ್ಸು ಈ ಕಡೆ ಕೂಡ ಇದೆ, ಈ ಕಡೆ ಕೂಡ ಇದೆ. ಅದು ನೈಟ್ ಟೈಮಲ್ಲಿ ಇಲ್ಲಿ ಲೈಟ್ ಶೋ ನಡೆಯುತ್ತೆ. ನೈಟ್ ಟೈಮಲ್ಲಿ ನೀವು ಬಂದರೆ ಹಬ್ಬನೋ ಹಬ್ಬ, ಯಾಕಂದರೆ ಶಿವನ ಮೇಲೆ ಲೈಟ್ ಶೋನ ಮಾಡ್ತಾರೆ, ಅದ್ಭುತವಾಗಿ ಕಾಣುತ್ತೆ. ದೇವರಿಗೆ ದೇವರು ಮಹಾದೇವ. ಹೌದು, ಅಂತಹ ಮಹಾದೇವನ ಸನ್ನಿಧಾನಕ್ಕೆ ಇವಾಗ ನಾವು ಬಂದು ಕೂತ್ಕೊಂಡಿದ್ದೀವಿ. ಹೌದು, ನೀವೇನಾದರೂ ಚಿಕ್ಕಬಳ್ಳಾಪುರಕ್ಕೆ ವಿಸಿಟ್ ಮಾಡಿದ್ರೆ ಇಲ್ಲೊಂದ್ಸಲ ಬಂದು ಹೋಗಿ, ಯಾಕಂದರೆ ನಿಮಗೆ ನಿಮ್ಮ ಜೀವನದಲ್ಲಿ ಎಲ್ಲೂ ಸಿಗದೇ ಇರುವಂಥ ನೆಮ್ಮದಿ ಇಲ್ಲಿ ಸಿಕ್ಕೇ ಸಿಗುತ್ತೆ. ಇವತ್ತು ಯೋಗ ಇಡೀ ವಿಶ್ವಕ್ಕೆ ಪರಿಚಯ ಇದೆ. ಹೌದು, ಇವತ್ತು ವಿಶ್ವ ಯೋಗ ದಿನವನ್ನು ಕೂಡ ಆಚರಿಸ್ತಾರೆ. ಆದರೆ ಪ್ರಪ್ರಥಮವಾಗಿ ಯೋಗದ ಬಗ್ಗೆ ತಿಳಿಸಿಕೊಟ್ಟಿದ್ದು ಈ ಭೂಮಿಗೆ ಇದೇ ಆದಿಯೋಗಿ. ಯೋಗ ಅಂದರೆ ಶಿವ, ಶಿವ ಅಂದರೆ ಯೋಗ. ಅಂತಹ ಆದಿಯೋಗಿಯ ಸ್ಥಳದಲ್ಲಿ, ಅಂದರೆ ಆತ ಇರುವಂಥ ಜಾಗದಲ್ಲಿ ಬಂದು ಕುಳಿತುಕೊಂಡಿರೋದಕ್ಕೆ ಸಖತ್ ಖುಷಿ ಇದೆ ಇವತ್ತು ನನಗೆ. ಹೌದು, ಈ ಪ್ಲೇಸ್ ನೆಮ್ಮದಿ ಅಂದರೆ ನೆಮ್ಮದಿಯನ್ನು ತಂದುಕೊಡುತ್ತೆ ನಿಮ್ಮೆಲ್ರಿಗೂ. ನೀವು ಒಂದ್ಸಲ ವಿಸಿಟ್ ಮಾಡಿ ನೋಡಿ. 2 ಗಂಟೆ ಆಯಿತು, ಇನ್ನೂ ಕೂಡ ಜನ ಬರ್ತಾನೆ ಇದ್ದಾರೆ, ನೋಡ್ಬೋದು ನೀವು. ನಂದಿ ವಿಗ್ರಹ ಅಂತೂ ಸಖತ್ತಾಗದೆ, ಅದ್ಭುತ ಆಗದೆ, ನೋಡ್ಬೋದು ನೀವು. ಇಲ್ಲಿ ಈಗ ಕೂಡ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇಲ್ಲಿ ಇನ್ನೊಂದು 2 ವರ್ಷದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕನ್ಸ್ಟ್ರಕ್ಷನ್ ಆಗಿ ನಿಲ್ಲುತ್ತೆ. ನೋಡ್ಬೋದು, ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಹಾಗೆ ಅಲ್ಲಿ ಕೂಡ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಓಕೆ, ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದಂತೂ ಮರೀಲೇಬೇಡಿ. ಡೆಫಿನೆಟ್ಲಿ ಮುಂದೆ ಇನ್ನೊಂದು ಒಳ್ಳೆ ವಿಡಿಯೋ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್.